ವೆರೈಟಿ ಬಂದರೂ ಕೂಡ ಇದು ಮಾಡಬೇಕು, ಏನು ನಮಗೆ ಯಾವುದು ಸೂಕ್ತವಾದ ತಳಿಗಳನ್ನು ನಾವು ಹಾಕ್ಸ್ಕೊಬೇಕು ಅನ್ನೋದು.
ಹಾಂ. ಹ್ಞೂ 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 ಹ್ಞೂ.
ಎಲ್ಲ ಹಾಕೊಂಡು ಬಂದಿದ್ದೇವೆ, ಆಯಿತಾ?
ಈಗ ನೀವು ಏನು ನಿಮಗೆ ಕಾಡಿನ ಜಾಗ ಅಂತೇಳಿ ಕೊಟ್ಟಿರ್ತಾರಲ್ಲ, ಅದರಲ್ಲಿ ಉಪಯೋಗಿಸ್ಕೊಳ್ತಾ ಇದ್ದೀರಾ?
ನಮ್ಮ ಜಾಗ, ಸ್ವಂತ ಜಾಗದಲ್ಲಿ.
ಇದು ತೋಟ ಅಂತಲೇ ಕನ್ಸಿಡರ್ ಆಗುತ್ತಾ?
ಹಾಂ, ಇನ್ನೂ ತೋಟ.
ಅಲ್ಲ, ಈಗ ಮಲೆನಾಡಲ್ಲಿ ಏನೋ ಬೆಣೆ ಅಂತೇಳಿ ಇದು ಕೊಡ್ತಾರಲ್ಲ ನಿಮಗೆ.
ಬ್ಯಾಣ.
ಬೆಣ.
ಬ್ಯಾಣ ಅಂದರೆ ಬ್ಯಾಣನೇ, ಬಟ್ ನಮ್ಮದೇ ಆಗಿರುತ್ತೆ.
ಹಾಂ. ಅದು ನಿಮ್ಮದೇ ಆಗಿರುತ್ತೆ, ಅದು ಹಕ್ಕು ನಿಮಗೆ ಇರುತ್ತೆ.
ಹೌದು ಹೌದು, ನಮ್ಮದು ಖಾತೆ ಎಲ್ಲ ಇರುತ್ತೆ.
ಅದರಲ್ಲೇ ನೀವು ಬಿದಿರನ್ನ ಇದು ಮಾಡಿರೋದು.
ಹಾಂ, ಅದರಲ್ಲಿ ನಾವು ಯಾವುದು ಇದು ಮಾಡಿಲ್ಲ.
ಹಾಂ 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 ಹಾಂ. Okay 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 okay.
Okay, ಈ ಥರ ಮಾಡ್ಕೊಂಬಂದಿದ್ದೇವೆ.
ಹಾಂ, ಯಾಕಂದರೆ ಮಲೆನಾಡಲ್ಲಿ ಸುಮಾರು ಇವ್ರಿಗೆಲ್ಲರಿಗೂ ಬೇಡ ಇದ್ದೇ ಇರುತ್ತಲ್ಲ.
ಹೌದು, ಆಮೇಲೆ ಒಂದು 40 ವೆರೈಟಿ ಹಣ್ಣಿನ ಗಿಡಗಳೆಲ್ಲ ಹಾಕ್ಕೊಂಡಿದ್ದೀನಿ, ಅದು ಬರ್ತಾ ಇದೆ ಈಗೆಲ್ಲ.
ಹಾಂ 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 ಹಾಂ
ಈಗ ನಾವು ಕೃಷಿ ಮಾಡ್ತಾ ಒಂದು 3-4 ವರ್ಷ ಆಯಿತು.
ಹಾಂ ಹಾಂ ಹಾಂ
4 ವರ್ಷದಿಂದ ನಾವು ಸಾವಯವ ಕೃಷಿನ ಮಾಡ್ಕೊಂಬಂದ್ವಿ.
ಹಾಂ ಹಾಂ. ಓಕೆ ಓಕೆ ಓಕೆ.
ಯಾಕೆಂದರೆ ಸ್ವಲ್ಪ ಬದಲಾವಣೆ ಮಾಡಬೇಕು, ಯಾಕಂದರೆ ತುಂಬ ಆಯ್ತಲ್ಲ ಸರ್, ಈಗಂತೂ ಎಲ್ಲ ಕೆಮಿಕಲ್ ಮುಕ್ತ ಇದು ಮಾಡಿದ್ದೇವೆ ಈಗ.
ಹ್ಞೂ <laughs> ಹಾಂ ಹಾಂ
ಸ್ವಲ್ಪ ಇಲ್ಲಿ ಆ್ಯಕ್ಟಿವಿಟೀಸ್ಗೂ ಜಾಗ ತಗೊಂಡಿದ್ದೇವೆ.
ಹಾಂ ಹಾಂ. ಹುಷಾರು ಹುಷಾರು.
ಅಂದರೆ ಇನ್ನೊಂದು 2 ವರ್ಷದಲ್ಲಿ ಎಲ್ಲ ನಮ್ಮದು ನೀಟಾಗಿ ಆಗಬೇಕು.
ಹಾಂ ಹಾಂ ಹಾಂ
ಇದು ಒಂದು ಬ್ಯಾಂಬು ಸರ್ಕಲ್ ಇದು. ಅಂದರೆ ಇಲ್ಲೆಲ್ಲ ಕ್ಲೀನ್ ಮಾಡಿಸಿ ನಾವೊಂದು ಇದನ್ನು ಮಾಡಿದ್ರೆ ಏನೋ ಮೀಟಿಂಗ್ ಗೀಟಿಂಗ್ಗಳು ಆ ಥರ
ಹಾಂ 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 ಹಾಂ. ಹೌದು ಹೌದು ಹೌದು, ಒಂದು ಸಭೆ ಮಾಡ್ಲಿಕ್ಕೆ ಚಂದ ಇರುತ್ತೆ.
ಅದೆಲ್ಲ ಬ್ಯಾಂಬೂದೇ ಇದಾಗಬೇಕು, ಬಿಸಿಲು ಬೇರೆ ಇದಾಗಬೇಕು, ಎಲ್ಲ ಬೇರೆ ಬೇರೆ ಜಾತಿ
ಹಾಂ, ಇದು ಇಷ್ಟೂ ಬೇರೆ ಬೇರೆ ಜಾತಿ ಕಾಣಿಸ್ತಾ ಇದೆ ಅಲ್ಲ? ಹಾಂ
ಕ್ಲೀನ್ ಮಾಡ್ತಾ ಇದ್ವಿ.
ಹಾಂ
ಇದು ಓಪನ್ ಏರ್ ಥಿಯೇಟ್ರ್ ಅಂತ
ಹ್ಞೂ ಹ್ಞೂ.
ಒಂದಿಷ್ಟು ಕಲೆಗಳಿಗೂ ಒಂದಿಷ್ಟು ಆದ್ಯತೆ ಕೊಡಬೇಕು.
ಏನೋ ಸ್ವಲ್ಪ ಇಂಟ್ರೆಸ್ಟ್ ಹೆಂಗಿದೆ ನಿಮಗೆ?
ಹಾಂ, ಆ್ಯಕ್ಚುಲಿ ನಾವು ಥಿಯೇಟ್ರಲ್ಲಿ ಥಿಯೇಟ್ರ್ ಪರ್ಸನ್, ಥಿಯೇಟ್ರಲ್ಲಿ ಕೆಲಸ ಮಾಡೋದ್ರಿಂದ.
ನಿಮಗೆ? ಹಾಂ ಹಾಂ ಹಾಂ. ಹೌದಾ?
ಹಾಂ, ಹಾಗಾಗಿ ಅದೆಲ್ಲ ಸ್ವಲ್ಪ.
ಇಲ್ಲ, ಅಥವಾ ನಿನ್ನ ಸಮ್ಮ ಹತ್ರ ಇದೆ ಅಂತನಾ ಅಥವಾ?
ಹೌದು, ನೀನಾಸಂ ಕಲಾವಿದ್ರ ಜೊತೆಗೇನೆ ನಾವು ಒಂದು ತಂಡ ಮಾಡ್ಕೊಂಡಿದ್ದೀವಿ.
ಹೌದಾ? ಓ, ನಮ್ಮಲ್ಲಿ ಒಬ್ಬ ಹುಡುಗ ಬರ್ತಾನೆ ಕಲಿಸ್ಲಿಕ್ಕೆ, ಅವನ ಹೆಸ್ರು ಎಂಥದ್ದು ಇದೆಯಪ್ಪ. ಈಗ ಮೊನ್ನೆ ಇವ್ನು ನೀನಾಸಂ ಸತೀಶ್ ಅವರೆಲ್ಲ ಬಂದು ಮೊನ್ನೆ ಒಂದು ಸಿರಿಧಾನ್ಯಗಳ ಬಗ್ಗೆ ಒಂದು ಕಾರ್ಯಕ್ರಮ ಮಾಡಿದ್ವಿ. ಅಂದ್ರೆ ನಾಟಕ ಮಾಡಿಕೊಟ್ರು ಅವರು. ನ್ಯಾಷನಲ್ ಅವಾರ್ಡ್ ತೊಗೊಂಡ್ವಿ ಹುಡುಗರು, ನಮ್ಮ ಹಳ್ಳಿ ಪಕ್ಕದ ಹಳ್ಳಿ ಹುಡುಗರು.
ಹ್ಞೂ ಹ್ಞೂ ಹ್ಞೂ. ನಮ್ಮ ಮನೆಯವರೆಲ್ಲ ಸ್ವಲ್ಪ ಸೊಪ್ಪು ಸದೆ ಎಲ್ಲ ಹಾಕತ್ತಾರೆ.
ಹಾಂ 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 ಹಾಂ.
ಆಮೇಲೆ ಇದು ಸ್ವಲ್ಪ ದೊಡ್ಡದಾಗಿ ಈ ಥರ ಎಲ್ಲ ನಡಬೇಕು.
ಇದೇನು ಸಸಿ?
ಇದು
ಹಾಂ
ಹೆಸರುಗಳೇ ಗೊತ್ತಾಗಲ್ಲ.
ಹಾಂ ಹಾಂ. ಸಾಮಾಜಿಕ ಅರಣ್ಯದ ಅಥವಾ?
ಇಲ್ಲ ಇಲ್ಲ, ನಾವೇ ಮಾಡಿರೋದು ಇದು ಗಿಡಗಳನ್ನು.
ಹಾಂ ಹಾಂ ಹಾಂ. Okay okay.
ಇದು
ಹ್ಞೂ ಹ್ಞೂ ಹ್ಞೂ
ಇದನ್ನೊಂದು ಟ್ರೈ ಮಾಡ್ತಾ ಇದ್ದೀವಿ. ಪ್ಲಾಸ್ಟಿಕ್ ಎಲ್ಲ ತೆಗೆದು ಇದರಲ್ಲಿ ಏನಾದರೂ ರೀಸೈಕಲ್ ಮಾಡ್ಬೋದಾ? ಯಾಕಂದರೆ ಪ್ಲಾಸ್ಟಿಕ್ ಬಳಕೆ ತುಂಬ ಆಗ್ತೈತಲ್ಲ,
ಹಾಂ ಹಾಂ ಹ್ಞೂ. ಹೌದು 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 ಹೌದು. ಈ ಬ್ರಷ್ ಎಲ್ಲ ಒಂದು ಕಡೆ ಕಲೆಕ್ಟ್ ಮಾಡಿ ಅದನ್ನು ಬರ್ನಿಂಗ್.
ಅದು ಹಾಕ್ತೀವಿ.
ಹಾಂ,
ಯಾಕೆಂದರೆ ಊರು ತುಂಬ ಬೀಳೋ ಬದಲು ಹಾಕಿ ಇದನ್ನ ಏನಾದ್ರು ರೀಸೈಕಲ್ ಏನು ಮಾಡ್ಬೋದು ಅಂತ ಟ್ರೈ ಮಾಡ್ತೀವಿ.
ಒಂದು ಕಡೆ ಬೀಳಲಿ. ಹಾಂ ಹಾಂ ಹಾಂ.
ಅಂದರೆ ನಮ್ಮ ಜಮೀನನ್ನು ಸ್ವಲ್ಪ ಆದಷ್ಟು ಯುಟಿಲೈಸ್ ಮಾಡ್ಕೋತಾ ಇದ್ದೀವಿ ಈಗ.
ಹಾಂ ಹಾಂ ಹ್ಞೂ ಹ್ಞೂ
ಬ್ಯಾಂಬು ಅಂದರೆ ಸ್ವಲ್ಪ ಬಾರ್ಡ್ರಲ್ಲಿ ಹಾಕ್ಕೊಂಡು ಬೇರೆ ಬೇರೆ ಜಾತಿದು.
ಹ್ಞೂ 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 ಹ್ಞೂ
ಅದರಲ್ಲಿ ನಮಗೆ ಈಗ ವ್ಯಾಪಾರ ಆಗುವಂಥ ಬ್ಯಾಂಬು ಬೇರೆ ಇದಾವೆ.
ಹಾಂ ಹಾಂ
ಇದೆಲ್ಲ ನೋಡಿ, ಈ ಥರದ್ದೆಲ್ಲ ಒಳ್ಳೆ ವ್ಯಾಪಾರ ಆಗುತ್ತೆ ನೆಕ್ಸ್ಟು.
ಹ್ಞೂ
ಅಂದರೆ ಈ 3 ವರ್ಷದ ಗಿಡ ಅಷ್ಟೇ ಇದು,
ಓಕೆ.
ಇದರಲ್ಲಿ ಮುಳ್ಳು ಇಲ್ಲ.
ಮುಳ್ಳು ಇರೋದಿಲ್ಲ.
ಇದು ಏನು ಪರ್ಪಸ್ಗೆ ಈಗ ನಿಮಗೆ ಈಗ ನಡೀತಾ ಇದೆ, ಈಗ ಪ್ರಸ್ತುತ ನಡೀತಾ ಇರೋಂಥದ್ದು?
ಇದನ್ನು ಈಗ ಇದು ಅಷ್ಟಕ್ಕೂ ಮಾರ್ಕೆಟ್ ಇದೆ ಬ್ಯಾಂಬುಗೆ, ನಿಮಗೆ ಗೊತ್ತಿಲ್ಲ ಅಷ್ಟೇ.
ಹಾಂ ಹಾಂ ಅದೇ ಅಲ್ಲಿ ಅದ್ರ ಬಗ್ಗೆ.
ನಾವೇನು ಮಾಡಿದ್ದೀವಿ ಈಗ ಒಂದು 550 ನೋಡಿ, ಇದೊಂದು ವೆರೈಟಿ ಗಂಡು ಬಿದಿರು ಅಂತೇಳಿ.
ಹಾಂ,
ಇದು ಮುಳ್ಳಿರೋದಿಲ್ಲ, ಮುಳ್ಳು ಥರ ಮುಳ್ಳಿರೋದಿಲ್ಲ, ಸಿಕ್ಕಾಪಟ್ಟೆ ಗಟ್ಟಿ ಇದು.
ಗಂಡು ಬಿದಿರು. ಹಾಂ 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 ಹಾಂ. ಓ
ನಮಗೆ ಇದನ್ನೆಲ್ಲ ಪ್ರೋಸೆಸ್ ಮಾಡಿ ಯೂಸ್ ಮಾಡಿದ್ರೆ ನೋಡಿ ಎಷ್ಟು ದಪ್ಪ ಇದೆ, ಕತ್ತಿಲಿ ಕಡಿಯೋಕ್ಕಾಗಲ್ಲ,
ಹಾಂ, ಹೆಬ್ಬಿದ್ರು ಬೇರೆ, ಗಂಡು ಬಿದಿರು ಬೇರೆನಾ?
ಹೆಬ್ಬಿದ್ರ ಥರನೇ ಇದು, ಸೇಮ್ ಮುಳ್ಳಿರೋದಿಲ್ಲ.
ಹಾಂ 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 ಹಾಂ.
ಬಟ್ ನೋಡಿ ಇಷ್ಟು ಇದಿರುತ್ತೆ.
ಓ, ಇದೆಷ್ಟು ಇದು ಬಂದಿದೆಯಲ್ಲ ಇದು.
ಹ್ಞೂ
ಹಾಂ ಹಾಂ.
ಮರ ಥರನೇ ಬಂದಿದೆ ಸರ್.
ಹೌದು, ಓಕೆ.
ಅದ್ರ ಟೊಲ್ ಕಮ್ಮಿ.
ಹಾಂ
ಈ ಮರದ ಮಾಡಿಗೆಲ್ಲ ಉಪಯೋಗಿಸ್ಬೋದಾ ಮನೆ ಮಾಡುಗಳಿಗೆ ಅಲ್ಲ?
ಹೌದು ಹೌದು ನೋಡಿ, ಇದೆಲ್ಲ ಬೆಳೆದ್ರೆ ಇನ್ನು ಈಗ ಆ್ಯಕ್ಚುಲಿ 3 ವರ್ಷದ್ದಿದು.
ಹಾಂ ಹಾಂ.
ಇನ್ನೊಂದು ಆಫ್ಟರ್ 5 ಇಯರು ಇವೆಲ್ಲ ನಮ್ಮ ಕಬ್ಬಣ ಥರ ಆಗ್ತದೆ. ಒಳ್ಳೆ ಮಾರ್ಕೆಟ್ ಇದೆ ಕ್ರಾಫ್ಟ್ಗಳು ಮಾಡಲಿಕ್ಕೆ.
ಓಕೆ ಓಕೆ. ಅಂದರೆ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ನಿಧಾನ, ಆಮೇಲೆ ಅದು ಒಂದ್ಸಲ ಗ್ರಿಪ್ ತೊಗೊಂತು ಅಂದರೆ.
ಹಾಂ ಹಾಂ 5ನೇ ವರ್ಷದಿಂದ ನಮ್ಗೆ ಒಳ್ಳೆ ಕ್ವಾಲಿಟಿ ಬ್ಯಾಂಬನೇ ಬರುತ್ತೆ.
ಹಾಂ ಹಾಂ ಹ್ಞೂ.
ಇದು ಟಾಕ್ಸಿ ಅಂತ ಸಾಮೆ ಬಿದಿರು,
ಏನು ಹೆಸರಿದ್ದು?
ಸಾಮೆ ಬಿದಿರು.
ಸಾಮೆ ಬಿದಿರು.
ಹಾಂ, ಒಂದು 50 ಅಡಿ ತನಕ ಹೋಗ್ತದೆ ಇದು.
ಇದು ಕರ್ನಾಟಕದ್ದ?
ಆ ಕರ್ನಾಟಕದ್ದೇನೆ, ಬಟ್ ರೀಸನ್ ಎಲ್ಲೆಲ್ಲಿ ಇದು ತುಂಬ ವರ್ಷದಿಂದ ಇದೆ ನಮ್ಮಲ್ಲಿ.
ಕರ್ನಾಟಕದಲ್ಲಿ. ಹಾಂ ಹಾಂ ಹಾಂ.
ಆಮೇಲೆ ಇದರಲ್ಲೇ 3 ವೆರೈಟಿ ಇದೆ. ಇದು ಕಂಪ್ಲೀಟ್
ಫುಲ್ ಹಾರ್ಡ್ ಫುಡ್ ಇದ್ದಂಗೆ ಇದೆ ಅದು.
ಹಾಲು ಇರೋದಿಲ್ಲ, ಹೌದು,
ಹಾಂ ಹೌದು.
ಇದೆಲ್ಲ
ಕಂಪ್ಲೀಟ್ ಸಾಲಿಡ್ ಇದು.
ಹ್ಞೂ ಹ್ಞೂ. ತೂಕನೂ ಬರುತ್ತಾ ಅಂತ.
ಈ ಥರದ್ದು ಹಾಂ ತೂಕನೂ ಬರ್ತದೆ.
ಹಾಂ ಹಾಂ.
ಇದಾ
ಅಡಿಕೆ ಕೊಯ್ಯೋಕೆಲ್ಲ ಯೂಸ್ ಮಾಡೋಕ್ಕಾಗಲ್ಲ.
ಅಡಿಕೆಗಳದಕ್ಕೆ ಬರಲ್ಲ, ತೂಕ ಆಗುತ್ತೇನಲ್ಲ?
ಅಡಿಕೆಗಳಕ್ಕೆ ಇದನ್ನ ಯೂಸ್ ಮಾಡ್ತಾರೆ.
ಮಾಡ್ತಾರಾ?
ಹೌದು, ಇದು ಒಣಗಿದ ಮೇಲೆ ತೂಕ ಕಡಿಮೆ
ಓ, ಸಾಮೆ ಬಿದಿರು ಅಂತೇಳಿ ಅಡಿಕೆ.
ಮತ್ತೆ ಒಳಗೆ.
ಆಗ್ತದೆ.
ಹಾಂ ಹಾಂ.
ಇದರಲ್ಲಿ 3 ವೆರೈಟಿ ಇದೆ. ಇದು ಫುಲ್ಲು ಸಾಲಿಡ್ ಇದು.
ಹ್ಞೂ ಹ್ಞೂ.
ಇದು ನಮಗೆ ಮೇದಾರರೆಲ್ಲ ಜಾಸ್ತಿ ತೊಗೊಂಡೋಗ್ತಾರೆ.
ಓ ಹಾಂ ಪುಟ್.
ಫರ್ನಿಚರ್ಗಳೆಲ್ಲ ಮಾಡೋಕ್ಕೆ ತುಂಬ ಯೋಗ್ಯವಾದ ಗಿಡ ಇದು.
ಹಾಂ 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 ಹಾಂ
ಈ ಸ್ವಲ್ಪ ಹಾಲು ಬರುತ್ತೆ ಇದರಲ್ಲಿ ಇನ್ನೊಂದು, ಅದು ಇನ್ನೂ ವೆಯ್ಟ್ಲೆಸ್ ಅದು.
ಹಾಂ. ಇದೆಲ್ಲ ಸುಮಾರು ಕಟ್ ಮಾಡಿದಾರಲ್ಲ ಇಲ್ಲಾಗ್ಲೇ?
ಹೌದು, ನಮಗೆ ಬೇಕಾಗಿದ್ದೆಲ್ಲ ಕಟ್ ಮಾಡ್ಕೋತಾ ಇರ್ತೀವಿ, ಅವರು ಇವರು ತಗೊಂಡು ಹೋಗ್ತಿರ್ತಾರೆ.
ಹಾಂ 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 ಹಾಂ.
ಹ್ಞೂ
ನಿಮಗೆ ಹೇಗೆ ಬಿದಿರು ಇಲ್ಲಿಗೆ ಪೂರಕ ಅನ್ನಿಸ್ತಾ ಈ ನೀವಿರೋ ವಾತಾವರಣಕ್ಕೆ ಮಲೆನಾಡಿಗೆ?
100%.
ಹಾಂ ಹಾಂ
ಏನಾಗ್ತದೆ, ನಮಗೊಂದು ವಾತಾವರಣ ತಂಪು ಮಾಡುತ್ತೆ.
ಹಾಂ.
ಆಮೇಲೆ ಇದು ಮೋಡಗಳನ್ನು ಆಕರ್ಷಣೆ ಮಾಡುತ್ತೆ. ಮೊದಲೆಲ್ಲ ನಮ್ಮಲ್ಲಿ ತುಂಬ ಬಿದಿರಿತ್ತಲ್ಲ,
ಹೌದು. ಅಯ್ಯೋ ಅಯ್ಯೋ, ಬಿದಿರು ಬಿಡಿ,
ಈಗ ಬಿದಿರೆಲ್ಲ ಹೋದ್ಮೇಲೆನೆ ನಮಗೆ ಬರಗಾಲ ಥರ ಬಂದಿರೋದು.
ನಾವು ಬಿದಿರು ಒಂದು ಆರ್ಡ್ರ್ ಕೊಟ್ಟರೆ ಸಾಕು, ನಮ್ಮ ಹಳ್ಳಿಲ್ಲ ಕೂಟಿಗೆರೆಯಲ್ಲೇ ಒಂದೊಂದು ಗಾಡಿ ಎಳ್ಕೊಂಬಂದ್ಬಿಡೋರು 300 ರೂಪಾಯಿಗೆ.
ಹ್ಞೂ ಹ್ಞೂ ಹೌದಾ.
ಅಷ್ಟು ಬೇಲಿ ಹಾಕ್ಲಿಕ್ಕೆ ಎಲ್ಲದಕ್ಕೂ ಅದೇನೆ.
ಈಗ ವೈಟ್ ವೈಟ್ ಏನು ಪ್ಯಾಚಸ್ ಇದೆಯಲ್ಲ, ಅದೆಲ್ಲ ಹಾರ್ವೆಸ್ಟಿಗೆ ಬಂದಿದೆ.
ಹಾಂ. ಓ, ಈ ಬೂದುಗುಂಬಳಕಾಯಿ ಇರೋದು ಹೆಂಗೆ ಬೂದಿ ಕಟ್ಟುತ್ತಲ್ಲ ಇದು ಹಾಗೆ ಅಲ್ಲ?
ಒಂದು 5-6.
ಇದೇನು ಬಿದಿರು ಅಂತ?
ಇದು ಆಕ್ಚುಲಿ ಬರ್ಮಾ ಥರ ಇದೆ ಇದು.
ಹಾಂ ಹಾಂ ಹಾಂ
ನನಗೆ ಒಂದಿಷ್ಟು ಸುಮಾರು ವೆರೈಟಿ ಇರೋದ್ರಿಂದ ಗೊತ್ತಾಗ್ತಿಲ್ಲ.
ಹಾಂ ಬಿದ್ರು ಅಂತ ಗೊತ್ತಷ್ಟೇ ಈಗ.
ಈಗ ಅಂದ್ರೆ ನಾವೇನು ಒಂದು 3 ವರ್ಷದಿಂದ ನಾವು ಪ್ಲಾನ್ ಮಾಡ್ತಿದ್ವಿ, ಅದೆಲ್ಲ ನಮಗೆ ಗೊತ್ತು.
ಹಾಂ
ಇದು ಟುಲ್ಡಾ ಯಾವುದು, ಜಾಯಿಂಟ್ಸ್ ಯಾವುದು, ನ್ಯೂಟನ್ಸ್, ಇದು ನ್ಯೂಟನ್ಸ್ ಅಂತ ಇದು.
ಓಕೆ ಓಕೆ. ಹಾಂ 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 ಟುಲ್ಡ ಅಂದರೆ ಬರ್ತಾ ಇದಕ್ಕೆ ಬರುತ್ತಲ್ಲ, ನ್ಯೂಟನ್ಸ್. ಹ್ಞೂ ಹಾಂ.
ಟುಲ್ಡಾ ಅನ್ನೋದು ತುಂಬಾ ವೆರೈಟಿ ಮಾಡ್ತಾರೆ ಅದರಲ್ಲಿ.
ಏನು ನ್ಯೂಟನ್ಸ್ ಅನ್ನೋದು ಇಂಗ್ಲೀಷ್ ಹೆಸರಾದಂಗೆ ಆಗ್ಬಿಟ್ಟಿದೆ.
ಹೌದೌದು, ಎಲ್ಲ ಇಂಗ್ಲೀಷ್ ಹೆಸರು, ಕನ್ನಡದಲ್ಲಿ
ಹಾಂ
ಇದೊಂಥರ, ಇದೊಂದು ಸ್ಯಾಮಿ ಬಿದ್ರು, ಇದೊಂದು ವೆರೈಟಿ.
ಹಾಂ ಹಾಂ ಹಾಂ. ಟುಲ್ಡ ಬಂದು ಇದಕ್ಕೆ ಬರುತ್ತೆ ಅಂತ ಹೇಳಿದ್ವಲ್ಲ ನಾವು, ಊದಿನ ಕಡ್ಡಿಗೆ.
ಊದಿನ ಕಡ್ಡಿಗೆ ಭಾರಿ ಚೆನ್ನಾಗಿ ಬರುತ್ತೆ. ಹೌದು, ಇದೇ ಥರ ನಮ್ಮ ಪ್ಲಾಟ್ ಸುತ್ತ ಹಾಕೊಂಡ್ಬಂದಿದ್ದೀನಿ
ಹಾಂ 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 ಹಾಂ.
ಒಂದೆರಡು ಲೈನ್.
ಇದೆಲ್ಲ ಬ್ಯಾಣನ?
ಹಾಂ, ಬೇಡ,
ಹಾಂ, ಇದ್ರ ತಗ್ಗಲ್ಲಿ ನಿಮ್ಮ ಗದ್ದೆಗಳು ಬರುತ್ತಾ?
ಗದ್ದೆ ತೋಟ ಆ ಕಡೆ.
ಇದ್ರ ತಗ್ಗಿಗೆ ಬರುತ್ತೆ ಯಾವಾಗಲೂ, ಎತ್ತರದಲ್ಲಿ ಬ್ಯಾಣ ಬರುತ್ತೆ.
ಹೌದು, ಆ್ಯಕ್ಚುಲಿ ಇದೆಲ್ಲ ಏನು ಮಾಡ್ತಾರೆ, ಶುಂಠಿ ಹಾಕಿ ಈಗ ನಮ್ಮ ಚಿಕ್ಕಪ್ಪರು ಅಡಿಕೆ ಹಾಕ್ಬಿಟ್ಟಿರಲ್ಲ.
ಹಾಂ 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 ಹಾಂ.
ನನಗೆ ಅಡಿಕೆ ಹಾಕ್ಲಿಕ್ಕೆ ಮನಸ್ಸಿಲ್ಲ ಆಯ್ತಾ.
ಅಯ್ಯೋ ಸದ್ಯ ಬೇಡ ಸರ್, ಅದೇನು ಬೋರಿಂಗ್
ಎಷ್ಟು ಅಂತ ಇದೆ ಅಡಿಕೆ. ಕಾಡು ಬೆಳೆಯಾಗಿ ಕಾಡು ಗಿಡದ ಜೊತೆಗೆ ಸುಮ್ಮನೆ ಜಾಗ ಇದ್ದಲ್ಲಿ ಒಂದೊಂದು ಅಡಿಕೆ ಹಾಕೊಂಡ್ಬಿಡೋದು.
ಹಾಂ ಸಾಕು ಅಷ್ಟೇ ಬರಲಿ ಅದು.
ಅದು ಅದ್ರ ಪಾಡಿಗೆ ಅದು ಬದುಕೊಂಬಿಡುತ್ತೆ, ಅದ್ರ ಪಾಡಿಗೆ ಅದಕ್ಕೆ ಅದು ಬದುಕೊಂಬಿಡುತ್ತೆ.
ಹಾಂ, ಬೋರಿಂಗ್ ಕ್ರಾಪ್ ಆಗಿದೆ ಅಲ್ಲೇ ಅದು ಅಡಿಕೆನ.
ಹೌದು,
ಇದೆಲ್ಲ 3-3 ವರ್ಷದ ಹೆಚ್ಚು ಕಡಿಮೆ ಎಲ್ಲ ಬಿದ್ರು.
ಇದೆಲ್ಲ ಸುಮಾರು 6-7 ವರ್ಷ ಆಯಿತು.
ಹಾಂ
ಇದು 5-6 ವರ್ಷ ಆಯಿತು. ಅವೆಲ್ಲ 3 ವರ್ಷದವು.
ಹಾಂ.
ಅಷ್ಟು
ಎಷ್ಟು ಬಿದ್ರು ನೋಡಿದ್ರು?
ಅವು ಮಳೆ ಬರಬೇಕು. ಮಳೆ ಈಗೇನು 2 ವರ್ಷ ನಾವು ನೀರು ಕೊಟ್ಟು ಸಾಕಿದೆ, ಆಮೇಲೆ ಏನು ನೀರು ಬೇಕಾಗಿಲ್ಲ.
ಹಾಂ, ಅದು ಅದೇ ಹರಡ್ತಾ ಹೋಗ್ಬಿಡುತ್ತಲ್ಲ.
ಅದು ಅದ್ರ ಪಾಡಿಗೆ ಅವು ಇರ್ತವೆ ಮಳೆ ಬಂತ.
ಹಾಂ ಹ್ಞೂ. ಈಗ ಈಗ ಎಲ್ಲ ಬಿದಿರು ಕಳ್ಳಲ್ಲೂ ಉಪಯೋಗಿಸ್ಕೋಬೋದಾ?
ಇಲ್ಲ, ನಾವು ಫುಲ್ಡಾಗಿ ಯೂಸ್ ಮಾಡ್ಬೋದು, ಬರ್ಮಾದ್ ಯೂಸ್ ಮಾಡ್ಬೋದು, ಕಾಡು ಬಿದಿರು ಯೂಸ್ ಮಾಡ್ಬೋದು, ಎಲ್ಲ ಮಾಡ್ಬೋದು.
ಹಾಂ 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 ಹ್ಞೂ ಹ್ಞೂ.
ಸುಮ್ಮನೆ ಹೇಳ್ಬಾರ್ದು, ಎಲ್ಲ ಹೇಳ್ತಾರೆ ಎಲ್ಲ ಮಾರ್ಬಿಡ್ಬೋದು ಅಂತ.
ಹಾಂ ಹೌದು.
ಸುಮ್ಮನೆ ಅಲ್ಲ, ನಾವು ಈಗ ಬೇರೆ ಬೇರೆ ಸ್ಪೀಸೀಸ್ ಎಲ್ಲ ಈಗ ವೆಸ್ಟರ್ನ್ ಘಾಟ್ಸಲ್ಲಿ ನಮ್ಮಲ್ಲಿ ಇಲ್ಲದೆ ಇರೋಂಥ ಸ್ಪೀಸೀಸ್ನೆಲ್ಲ ತಂದು ತಂದು ನಡ್ತಾ ಇದ್ದೀವಿ.
ಹಾಂ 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 ಹಾಂ
ಇದೇನಾಗಿತ್ತು, ಇಷ್ಟು ಜಾಗನ ಶುಂಠಿ ಕಣ ಮಾಡಕ್ಕೆ ಕೊಟ್ಬಿಟ್ಟಿದ್ರು ನಮ್ಮ ಅಪ್ಪ.
ಹಾಂ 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 ಹಾಂ
ಶುಂಠಿ ಒಣಸಿದ್ರು. ಅವಾಗ ಏನಾಗೋಯ್ತು, 2 ವರ್ಷ ಶುಂಠಿ ಒಣಸಿದ್ನಲ್ಲ, ಅದಕ್ಕೆ ಎಷ್ಟು ಕೆಮಿಕಲ್ ಹಾಕ್ತಾರೆ ಅಂದರೆ ಹುಲ್ಲು ಕೂಡ ಬೆಳೀತಿರ್ಲಿಲ್ಲ, ಪ್ಲೇ ಗ್ರೌಂಡ್ ಆಗ್ಬಿಟ್ಟಿತ್ತು.
ಹಾಂ.
ಒಂದು 8 9 10 ವರ್ಷದಿಂದ.
ಈ ಜಾಗ ಪ್ಲೇ ಗ್ರೌಂಡ್ ಹತ್ರ ಆಗಿತ್ತು ಆಗ್ಲೇ. ಹಾಂ
ಆ 9-10 ವರ್ಷದಿಂದ ನಾವು ಮತ್ತೆ ಕನ್ವರ್ಟ್ ಮಾಡ್ಬೇಕಾದ್ರೆ ಈಗಲೂ ಸಹಿತ ಗ್ರೋತ್ ಬರ್ತಾ ಇಲ್ಲ ಗಿಡದ್ದು.
ಹ್ಞೂ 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 ಹ್ಞೂ.
ನೋಡಿ ಶುಂಠಿಯಲ್ಲಿ ಎಷ್ಟು ಕೆಮಿಕಲ್ ಹಾಕ್ತಾರೆ ನೋಡಿ.
ಅದು ಅಲ್ವಾ?
ಹ್ಞೂ
ಆದರೂ ಜನ ಶುಂಠಿ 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 ಕಷಾಯ ಕುಡೀರಿ, ಹ್ಞೂ ಚಯಾಪಚಯ ಕ್ರಿಯೆ ಜಾಸ್ತಿ ಆಗುತ್ತೆ ಅಂತಾರೆ ಅದು.
ಹ್ಞೂ ಹಂಗಾಗಿ ಇವಕ್ಕೆಲ್ಲ ನಾವು ಕಾಡು ಗಿಡಕ್ಕೆಲ್ಲ ಈ ಡ್ರೆಸ್ ಮಾಡ್ತಾ ಇರ್ತೀವಿ.
ಹ್ಞೂ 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 ಹ್ಞೂ.
1-2 ವರ್ಷ ಕೊಡಲೇಬೇಕು.
ಇದು ನ್ಯಾವಳಿ, ನ್ಯಾವಳಿ ಅಂತನಾ ಕನ್ನಡದ ಹೆಸರು?
ಹಾಂ, ಹೌದೌದು.
ಈ ಎಲ್ಲಿ ಅದು ಹಸಿ ಇದೆಯಲ್ಲ ಅದ?
ಹಾಂ, ಕೆಳಗಡೆ ಇದೆ.
ಹಾಂ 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 ಹಾಂ
ಅದು ಬೆಳಿತಾನೆ ಇಲ್ಲ, ಬೆಳೆಯಕ್ಕೆ ಭಾರಿ ಕಷ್ಟ ಪಡ್ತಾ ಇದೆ.
ಹಾಂ. ಅದೇ ತಗೊಳ್ತದೆ, ಟೈಮ್ ತಗೊಂಡ್ರು ಆಮೇಲೆ ಅದು ತನ್ನನ್ನು ತಾನು ಸರ್ವೈವಲ್ ಆಗ್ಲಿಕ್ಕೆ ಅದು ಗೊತ್ತು.
ಹೌದೌದು. ಹ್ಞೂ, ಹೌದು.
ಹೀಗಾಗಿ ಎಲ್ಲ ಒಂದಿಷ್ಟು ಒಂದು 40 ವೆರೈಟಿ ಕಾಡು ಹಣ್ಣಿನ ಗಿಡಗಳು ಅವೆಲ್ಲ ಹಾಕಿದ್ದೇವೆ. ಅವೆಲ್ಲ ದೊಡ್ಡ ಆಗ್ಬೇಕು.
ಹಾಂ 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 ಹಾಂ
ಅಂದ್ರೆ ಯೂಸಾಗಿ ಹಾಕಿಲ್ಲ. ಆಮೇಲೆ ಈ ಬಿದಿರು ಮಾತ್ರ ನಮ್ಗೇನು ಯೂಸ್ ಆಗಲ್ಲ.
ಯಾವ ಬಿದ್ರು?
ಈ ಕಾಡು ಮರಕ್ಕೆಲ್ಲ ಕಾಡು ಮರಕ್ಕೆ.
ಸಿಳ್ಳಂಗಿ, ಕಲ್ತೇಗ. ಕಲ್ತೇಗದ ಎಲೆನೇ ಉದ್ದುದ್ದ ಎಲೆಗಳಲ್ಲ?
ದೊಡ್ಡದು.
ಅಂದ್ರೆ ಅದು ಇದಕ್ಕೆ ಬರುತ್ತಾ ಫರ್ನಿಚರು? ತೇಗ ಅಂದಮೇಲೆ ಮರ ಬಾಕ್ಲು ಆ ಥರ ಎಲ್ಲ ಫರ್ನಿಚರ್.
ಆ ಥರದ್ದಲ್ಲ, ಇದೆಲ್ಲ ಕಾಡು.
ಹಾಂ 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 ಮೆಡಿಸನ್ ವ್ಯಾಲ್ಯೂ ಏನಾರು ಇದಾವ ಅದಕ್ಕೆ?
ಪ್ರತಿಯೊಂದರಲ್ಲೂ ಮೆಡಿಸಿನ್ ವ್ಯಾಲ್ಯೂ. ಗೊತ್ತಿಲ್ಲ ಅಷ್ಟೇ ನಮ್ಗೆ.
ಹಾಂ ಹಾಂ ಹಾಂ
ಆಮೇಲೆ ಕಾಡು ಕೃಷಿ ಅಂದ್ರೆ ಈ ಕಾಡು ಮರಗಳನ್ನು ಉಳಿಸ್ಕೊಂಡು ಅದಕ್ಕೆಲ್ಲ ಎಲೆ ಬೆಳ್ಳೆ ಹಾಕ್ತಾ ಇದೀವಿ.
ಹಾಂ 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 ಮೆಣಸಿಂದಲ್ಲ?
ಹೌದು.
ಹಾಂ ಹ್ಞೂ.